ಶ್ರೀ sanganna karadi ನಮ್ಮ ಪಕ್ಷದ ಅತ್ಯಂತ ಹಿರಿಯ ಹಾಗೂ ಜನಪ್ರಿಯ ನಾಯಕರು. ಅವರು ತಮ್ಮ ಒಳ್ಳೆ ಕಾರ್ಯದ ಮೂಲಕ, ಜನಾನುರಾಗಿ ಕಾರ್ಯಕ್ರಮಗಳ ಮೂಲಕ ಕೊಪ್ಪಳದ ಅಭಿವೃದ್ಧಿಗೆ ಮತ್ತು ಈ ಭಾಗದ ಸಂಪೂರ್ಣ ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಮತ್ತು ಅದಕ್ಕಾಗಿ ಜನ ಅವ್ರ ಮೇಲೆ ಪ್ರೀತಿಯಿಂದನೂ ಕೂಡ ಇದ್ದಾರೆ. ಅದಕ್ಕೆ ಮೇಲಿಂದ ಮೇಲೆ ಅವ್ರಿಗೆ ಜನ ಆಶೀರ್ವಾದ ಮಾಡಿದ್ದಾರೆ, ತಮ್ಮ ಪ್ರೀತಿಯನ್ನು ತೋರಿಸಿದ್ದಾರೆ. ಅವ್ರಿಗೆ ಟಿಕೆಟ್ ತಪ್ಪಿದ್ದು ಇಲ್ಲಿರುವಂತ ಎಲ್ಲ ಜನರಿಗೆ ನೋವಾಗೈತಿ, ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ. ಪಕ್ಷ ಅದರ ಒಂದು ಇವತ್ತು ಇನ್ನೊಂದು ಡಿಸಿಷನ್ ತೆಗೆದುಕೊಂಡೈತಿ. ಆ ಡಿಸಿಷನ್ ಬಗ್ಗೆ ಅವ್ರಿಗೇನು ಮನಸ್ಸು ನೋವಾಗೈತಿ, ಅದ್ರ ಬಗ್ಗೆ ಮಾತಾಡಕ್ಕೆ ಪಕ್ಷದ ವರಿಷ್ಠರು ನನಗೆ ಹೇಳಿದ್ರು. ಅದ್ರ ಪ್ರಕಾರ ನಾನು ಸಂಗಣ್ಣವ್ರ ಕಡೆ ಮಾತಾಡಕಂತ ಇವತ್ತು ಬಂದೇನೆ. ಸೊ ಅವ್ರಿಗೆ ಬೆಂಗಳೂರಲ್ಲಿ ಕೂಡ ಈಗ ಇನ್ನೊಂದು 2 ದಿನದಲ್ಲಿ ಪಕ್ಷದ ಎಲ್ಲ ಉಳಿದ ಹಿರಿಯರ ಜೊತೆ ಕೂಡಿ ಸಂಗಣ್ಣವ್ರ ಕಡೆ ಮಾತಾಡ್ತೀವಿ, ಅವ್ರ ಕಡೆ ಡಿಸ್ಕಷನ್ ಮಾಡ್ತೈತಿ. ನಾನು ಅಷ್ಟೇ ಹೇಳೋದು ಅಂತಂದ್ರೆ, ಪಕ್ಷದ ಪರವಾಗಿ ಪಕ್ಷ ಸಂಗಣ್ಣವರ ಕಾಂಟ್ರಿಬ್ಯೂಷನ್ನು, ಅವರ ಲೀಡರ್ಶಿಪ್ ಗುರುತಿಸ್ತೈತಿ. ಅವರಿಗೆ ಏನು ಸ್ಥಾನಮಾನ, ಯೋಗ್ಯ ಸ್ಥಾನಮಾನ ಸಿಗಬೇಕು, ಅದನ್ನು ಕೊಡೋದಕ್ಕೆ ಪಕ್ಷ ಸಂಪೂರ್ಣವಾಗಿ ಜವಾಬ್ದಾರಿ ತೆಗೆದುಕೊಳ್ತೈತಿ. ಹಾಗಾಗಿ ಪಕ್ಷದ ಜೊತೆನ ಅವರು ಇರಬೇಕು, ಪಕ್ಷದ ವಿಜಯಕ್ಕಾಗಿ ಅವರ ಹೋರಾಟ ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಳಕ್ಕೆ ನಾನು ಬಂದೆ.